ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ Target 40 ಸೀರೀಸನ್ನು ಮುಂದುವರಿಸ್ತಾ ಇದ್ದೇನೆ ಮೂರನೇ ಅಧ್ಯಾಯದ ಮೇಲೆ. ಅದು ಯಾವುದು ಅಂದರೆ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಸೊ ಈ ಒಂದು ಚಾಪ್ಟರ್ ಮೇಲೆ ನೀವು ಕನಿಷ್ಠ 6 ಅಂಕಗಳನ್ನು ಅತ್ಯಂತ ಸುಲಭದಲ್ಲಿ ಗಳಿಸ್ಬೋದು. ಓನ್ಲಿ ಎರಡು ಪ್ರಕಾರದ ಸಮಸ್ಯೆಗಳನ್ನು ಮಾಡಿಕೊಂಡ್ರೆ, ಒಂದು ವರ್ಜಿಸುವ ವಿಧಾನ ಅಂತ ಕೇಳ್ತಾನೆ, ಸಮೀಕರಣ ಬಿಡಿಸ್ಲಿಕ್ಕೆ ಹೇಳ್ತಾನೆ. ಅಲ್ಲಿ 2 ಅಂಕಕ್ಕೆ ಪ್ರಶ್ನೆ ಬರುತ್ತೆ, ಇನ್ನೊಂದು ನಕ್ಷೆ ಬರುತ್ತೆ 4 ಅಥವಾ 5 ಅಂಕಕ್ಕೆ. ಕನಿಷ್ಠ 4 ಅಂಕಕ್ಕೆ ಕೇಳಿದ್ರೂ ಕೂಡ ನಿಮ್ಗೆ 6 ಅಂಕಗಳು, ಇನ್ನು 1 ಮಾರ್ಕ್ಸ್ ಒಂದು. ಅಂದರೆ ಸುಮಾರು 7 ಅಂಕಗಳನ್ನು ಈ Target 40 ಸೀರೀಸ್ನಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನು ಕರಗತ ಮಾಡಿಕೊಂಡ್ರೆ 7 ಅಂಕಗಳನ್ನು ಖಚಿತವಾಗಿ ಪಡಿತೀರಿ. ಸೊ ಇಲ್ಲಿ ಬಂದಿರತಕ್ಕಂಥ ಅಂಶಗಳು ಏನು ಅನ್ನೋದನ್ನು ನೋಡೋಣ. ನಾನು ಸಮಸ್ಯೆಗಳಿಗೆ ಹೋಗೋಕ್ಕಿಂತ ಪೂರ್ವದಲ್ಲಿ ಸ್ವಲ್ಪ ಇಲ್ಲಿ ಬಂದಿರತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಥಿಯರಿ ಪಾರ್ಟನ್ನು ನಿಮ್ಗೆ ನೆನಪಿಸ್ತೀನಿ, ಸ್ವಲ್ಪ ಲಕ್ಷ್ಯ ಕೊಡಿ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಈ ಜೋಡಿ ಸಮೀಕರಣಗಳ ಆದರ್ಶ ರೂಪ ಏನಿದೆ ಅಂದರೆ a1x plus b1y plus c1 is equal to 0. ಇದು ಒಂದನೇ ಸಮೀಕರಣ. ಇಲ್ಲಿ ಚರಾಕ್ಷರಗಳು ಯಾವುವು? ಎಕ್ಸ್ ಮತ್ತು ವೈ. ಆಮೇಲೆ ಇದಕ್ಕೆ ಜೋಡಿ ಸಮೀಕರಣ ಇನ್ನೊಂದು ಏನಂದರೆ a2x plus b2y plus ಏನು c2 equal to 0. ಇಲ್ಲಿಯೂ ಕೂಡ ಚರಾಕ್ಷರ ಎಕ್ಸ್ ಮತ್ತು ವೈ ಇದೆ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿ. ಇವುಗಳಿಗೆ ಯಾಕೆ ರೇಖಾತ್ಮಕ ಸಮೀಕರಣಗಳಂತ ಕರೀತಾರಂದ್ರೆ, ನಕ್ಷೆ ಹಾಕಿದ್ರಂದ್ರೆ ಸರಳ ರೇಖೆಯಲ್ಲಿ ಬರ್ತದೆ ಆ ನಕ್ಷೆಯ ಸ್ವಭಾವ. ಆ ಕಾರಣಕ್ಕೋಸ್ಕರ ರೇಖಾತ್ಮಕ ಸಮೀಕರಣಗಳಂತ ಕರೀತಾರೆ. ಈ ನಕ್ಷೆ ಹಾಕಿದ್ವು ಅಂದ್ರೆ ನಮಗೆ ಮೂರು ಸಾಧ್ಯತೆಗಳು ಕಂಡು ಬರ್ತದೆ. ಅವು ಒಂದಕ್ಕೊಂದು ಐಕ್ಯ ಆಗ್ತವೆ, ಒಂದಕ್ಕೊಂದು ಐಕ್ಯ ಆಗ್ತವೆ, ಸಾರಿ, ಒಂದಕ್ಕೊಂದು ಛೇದಿಸ್ತವೆ. ಐಕ್ಯ ಅಲ್ಲ, ಐಕ್ಯ ಆಗೋದು ಬೇರೆ, ಛೇದಿಸೋದು ಬೇರೆ. ಆ ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ನಕ್ಷೆಯನ್ನು ಹಾಕಿದಾಗ ಅವು ಛೇದಿಸ್ತವ. ಇಲ್ಲ ಅಂದ್ರೆ ಎರಡನೇ ಸಂದರ್ಭ, ಎರಡನೇ ಸಾಧ್ಯತೆ ಏನೈತೆ ಅಂದ್ರೆ ಒಂದು ಸಮೀಕರಣದ ನಕ್ಷೆ ಇನ್ನೊಂದರ ಮೇಲೆ ಐಕ್ಯ ಆಗ್ತದೆ. ಆಮೇಲೆ ಮೂರನೇ ಸಾಧ್ಯತೆ ಏನು ಕಂಡು ಬರ್ತದೆ ಅಂದ್ರೆ ಒಂದು ಸಮೀಕರಣದ ನಕ್ಷೆ ಇನ್ನೊಂದು ಸಮೀಕರಣದ ನಕ್ಷೆಗೆ ಸಮಾಂತರವಾಗಿರೋದು ನಮಗೆ ಕಂಡು ಬರ್ತದೆ. ಒಂದಕ್ಕೊಂದು ಛೇದಿಸಿದಾಗ ಈ ಏನು ಸಮೀಕರಣಗಳದಾವಲ್ಲ, ಇದು ಒಂದನೇ ಸಮೀಕರಣ, ಇದು ಎರಡನೇ ಸಮೀಕರಣ. ಇವ ಸಮೀಕರಣಗಳ ನಕ್ಷೆ ಹಾಕಿದನು ಕಚ್ಚಾ ರೂಪ ಇಲ್ಲಿ ನಿಮ್ಗೆ ರಿಪ್ರೆಸೆಂಟೇಷನ್ ಮಾಡುತ್ತೆ. ಇದು ಎರಡನೇದು. ಇವೆರಡು ಒಂದಕ್ಕೊಂದು ಛೇದಿಸಿದ್ದು ಅಂದ್ರೆ a1 b1 c1 a2 b2 c2 ಏನು ಸಹಗುಣಕಗಳದಾವಲ್ಲ, ಸಹಗುಣಕಗಳ ಸಂಬಂಧ ಏನೈತೆ ಅನ್ನೋದು ನಿಖರವಾಗಿ ಗಟ್ಟಿಯಾಗಿ ನಿಮ್ಗೆ ಗೊತ್ತಿರಬೇಕು. ಇಲ್ಲಿ ಸ್ವಲ್ಪನೂ ಗೊಂದಲ ಇರಬಾರ್ದು. ಗೊಂದಲ ಇಟ್ಕೊಂಡು ಹೋದ್ರೆ ನಿಮಗೇನು ಸಮಸ್ಯೆಗಳು ಅರ್ಥ ಆಗೋದಿಲ್ಲ. ಇಲ್ಲಿ ಒಂದಕ್ಕೊಂದು ಹಿಂಗೆ ಛೇದಿಸಿದ್ದು ಅಂದ್ರೆ a1 upon a2 not equal to ಏನಾಗಿರ್ತೈತೆ ಅಂದ್ರೆ b1 upon b2 condition ಆಗಿರ್ತದೆ. ಆಮೇಲೆ ಒಂದು ಸಮೀಕರಣದ ನಕ್ಷೆ ಇನ್ನೊಂದರ ಮೇಲೆ ಐಕ್ಯ ಆಗಿತ್ತು ಅಂದ್ರೆ ಏನು ಕಂಡೀಷನ್ನು, ಏನು ನಿಬಂಧನೆ ಇದೆ ಅಂದ್ರೆ a1 upon a2ನ ಬೆಲೆ, b1 upon b2ನ ಬೆಲೆ ಮತ್ತು c1 upon c2ನ ಬೆಲೆ ಮೂರು ಏನಾಗಿದಾವೆ ಅಂದ್ರೆ ಸಮನಾಗಿವೆ ಅಂತಕ್ಕಂಥದ್ದನ್ನು ಕಾಣ್ತೀವಿ. ಇನ್ನು ಮೂರನೇ ಕಂಡೀಷನ್, ಒಂದಕ್ಕೊಂದು ಸಮಾಂತರ ಇದ್ದರೆ A1 upon A2, A1 upon A2 equal to ಏನಿದ್ದು B1 upon B2 ಆಗಿದ್ದು, ಇದು ಯಾವುದಕ್ಕೆ ಸರಿಯಾಗಿಲ್ಲ ಅಂದರೆ C1 upon C2ಗೆ ಸಮನಾಗಿಲ್ಲ. C1 upon C2ಗೆ ಸಮನಾಗಿಲ್ಲ. ಈ ಮೂರು ನಿಬಂಧನೆಗಳನ್ನು ಗಟ್ಟಿಯಾಗಿ ನೆನ್ಪಿಟ್ಕೊಳ್ಳಿ. ಇನ್ನು ಇದರ ಜೊತೆಗೆ ಇವು ಒಂದಕ್ಕೊಂದು ಹಿಂಗೆ ಛೇದಿಸಿದ್ವು ಅಂದ್ರೆ ನಮ್ಗೆ ಇಲ್ಲಿ ಪರಿಹಾರಗಳ ಸಂಖ್ಯೆ ಎಷ್ಟು ಬರ್ತದೆ ಅಂದ್ರೆ ನೋಡ್ರಿ, ಈ ರೀತಿ ಒಂದಕ್ಕೊಂದು ಛೇದಿಸಿದ್ರೆ ಇಲ್ಲಿ ಒಂದೇ ಪರಿಹಾರ, ಅನನ್ಯ ಪರಿಹಾರ ಅಂತ ಹೇಳ್ತೀವಿ. ಅಥವಾ ಅನನ್ಯ ಅಂದ್ರೆ ಏನು? ಇದರರ್ಥ ಒಂದು ಪರಿಹಾರ. ಅನನ್ಯ ಅಂದ್ರೆ ಏಕೈಕ ಅಥವಾ ಒಂದು ಪರಿಹಾರವನ್ನು ಈ ಒಂದು ಸಮೀಕರಣಗಳ ಜೋಡಿ ಈ ಸಂದರ್ಭದಲ್ಲಿ ಹೊಂದಿರ್ತದೆ. ಆಮೇಲೆ ಒಂದರ ಮೇಲೆ ಒಂದು ಐಕ್ಯ ಆದಾಗ ಇಲ್ಲಿ ಸಾಮಾನ್ಯ ನಮಗೆ ಪರಿಹಾರ ಯಾವುದು? ಇಲ್ಲಿ ಸಾಮಾನ್ಯ ಬಿಂದು, ಸಾಮಾನ್ಯ ಬಿಂದು ಪರಿಹಾರವನ್ನು ಕೊಡ್ತದೆ. ಇಲ್ಲಿ ಏನಾಗ್ತದೆ? ಪ್ರತಿಬಿಂದುನೂ ಕೂಡ ಸಾಮಾನ್ಯ ಆಕತಿ, ಯಾಕಂದ್ರೆ ಎಲ್ಲ ಎರಡು ಒಂದರ ಮೇಲೆ ಒಂದು ಏನಾಗಿದಾವೆ? ಐಕ್ಯ ಆಗಿದಾವೆ. ಆ ಕಾರಣಕ್ಕೋಸ್ಕರ ಇಲ್ಲಿ ಪರಿಹಾರಗಳ ಸಂಖ್ಯೆ ಏನಂತ ಹೇಳ್ತೀವಿ? ಅಪರಿಮಿತ ಪರಿಹಾರ ಅಂತ ಹೇಳ್ತೀವಿ. ಅಪರಿಮಿತ ಪರಿಹಾರ ಅಂದ್ರೆ ಬಹಳಷ್ಟು ಪರಿಹಾರಗಳು ಸಿಗ್ತವ, ಅನೇಕ ಪರಿಹಾರಗಳು ಸಿಗ್ತವ, ಅದಕ್ಕೆ ನಾವು ಅಪರಿಮಿತ ಪರಿಹಾರ ಅಂತ ಹೇಳ್ತೀವಿ. ಇಲ್ಲಿ ಇವು ಒಂದಕ್ಕೊಂದು ಸಮಾಂತರ ಇರುವುದರಿಂದ ಎಷ್ಟೇ ವೃದ್ಧಿಸಿದ್ರೂ ಕೂಡ ಛೇದಿಸಂಗಿಲ್ಲ. ಇವು ಛೇದಿಸಂಗಿಲ್ಲ ಅಂದಮೇಲೆ ಎಲ್ಲೂ ಕೂಡ ಛೇದಿಸಂಗಿಲ್ಲ ಅಂದ್ರೆ ಸಾಮಾನ್ಯವಾಗಿರ್ತಕ್ಕಂಥ ಬಿಂದು ಎರಡು ಸಮೀಕರಣಗಳಿಗೆ ಬರುವುದಿಲ್ಲ. ಹಾಗಾಗಿ ಇಲ್ಲಿ ಏನು ಹೇಳ್ತೀವಿ ಅಂದ್ರೆ ಪರಿಹಾರವಿಲ್ಲ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ಪರಿಹಾರ ಇಲ್ಲ ಅಂತಕ್ಕಂಥದ್ದು ಹೇಳ್ತೀವಿ. ಇನ್ನು ಇನ್ನೊಂದು ಮಾಹಿತಿಯನ್ನು ತಾವೆಲ್ಲ ನೆನಪಿನಲ್ಲಿ ಇಟ್ಕೋಬೇಕು. ಯಾವಾಗ ಒಂದು ಸಮೀಕರಣಗಳ ಜೋಡಿಗೆ ಪರಿಹಾರ ಇರುತ್ತೋ ಅದಕ್ಕೆ ನಾವು ಏನಂತ ಹೇಳ್ತೀವಿ ಅಂದ್ರೆ ಸ್ಥಿರ ಜೋಡಿ ಅಂತ ಹೇಳ್ತೀವಿ. ಈ ಸಮೀಕರಣಗಳ ಜೋಡಿ ಇಲ್ಲಿ ಏನಾಗಿದೆ? ಸ್ಥಿರ ಜೋಡಿ ಆಗಿದೆ. ಇಲ್ಲಿಯೂ ಕೂಡ ಪರಿಹಾರ ಇದೆ. ಆ ಪರಿಹಾರಗಳ ಸಂಖ್ಯೆ ಅಪರಿಮಿತ ಇದೆ, ಆದರೆ ಪರಿಹಾರ ಇದೆ. ಪರಿಹಾರ ಇದ್ರೆ ಸಾಕು, ಅದನ್ನು ನಾವೇನಂತ ಹೇಳಬೇಕು? ಸ್ಥಿರವಾಗಿರ್ತಕ್ಕಂಥ ಜೋಡಿ ಅಂತ ಹೇಳಬೇಕು. ಇಲ್ಲಿಯೂ ಕೂಡ ಇದನ್ನು ನಾವು ಸ್ಥಿರ ಜೋಡಿ ಅಂತ ವ್ಯಾಖ್ಯಾನಿಸ್ತೀವಿ. ಆಮೇಲೆ ಪರಿಹಾರ ಇಲ್ಲಲ್ಲ, ಆ ಒಂದು ಜೋಡಿಗೆ ಏನಂತ ಹೇಳ್ತೀವಿ? ಅಸ್ಥಿರ ಜೋಡಿ ಅಂತ ಹೇಳ್ತೀವಿ. ಈ ಒಂದು ಮಾಹಿತಿಯನ್ನು ಆಧರಿಸಿ ಒಂದು ಅಂಕದ ಪ್ರಶ್ನೆ, ಕೆಲವು ಸತಿ ಒಂದು ಅಂಕದ ಪ್ರಶ್ನೆ ನೇರ ಪ್ರಶ್ನೆ ಇರುತ್ತೆ ಅಥವಾ ಬಹು ಆಯ್ಕೆಯ ಪ್ರಶ್ನೆ ಇರ್ತದೆ. ಸುತ್ತು ಬಳಸಿ ಇದ್ರ ಮೇಲೆ ಅನೇಕ ರೀತಿಯ ಸಮಸ್ಯೆಗಳನ್ನು ಹುಟ್ಟುಹಾಕ್ತಾರೆ. ಈ ಮಾಹಿತಿಯನ್ನು ನಿಖರವಾಗಿ ಗಟ್ಟಿಯಾಗಿ ಅರ್ಥೈಸಿಕೊಂಡು ನೆನಪಿನಲ್ಲಿ ಇಟ್ಕೋಬೇಕು. ಸೊ ಇದು ಗೊತ್ತಿದ್ದರೆ ನೀವು ಆ ಒಂದು ಅಂಕವನ್ನು ಸುಲಭವಾಗಿ ಪಡೀಬೋದು ಮತ್ತು ಮುಂದೆ ಸಾಗಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಮುಂದೆ ಪ್ರಶ್ನೆಗಳಿಗೆ ಸಾಗೋಣ. ಪ್ರಶ್ನೆ ಏನಿದೆ ಅಂತ ನೋಡು. ಮೊದಲನೇ ಪ್ರಶ್ನೆ ದಯವಿಟ್ಟು ಎಲ್ಲರೂ ಗಮನಿಸಬೇಕು. ಇಲ್ಲಿ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಕೊಟ್ಟಿದ್ದಾರೆ. A1x plus B1y plus C1 equal to 0, A2x plus B2y plus C2 equal to 0ಗಳಲ್ಲಿ A1 upon A2 not equal to B1 upon B2, A1 upon A2 not equal to B1 upon B2 ಆದಾಗ ಈ ಜೋಡಿ ರೇಖಾತ್ಮಕ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆ ಎಷ್ಟು ಅಂತಕ್ಕಂಥದ್ದು ಹೇಳಿದ್ದಾರೆ. ಇಲ್ಲಿ ನೋಡ್ರಿ, ಒಂದಕ್ಕೊಂದು A1 upon A2 not equal to B1 upon B2 ಇದ್ದಾಗ ಅವಾಗ ಎಷ್ಟು ಪರಿಹಾರ ಇರ್ತದೆ? ಒಂದು ಪರಿಹಾರ ಇರ್ತದೆ. ಉತ್ತರ ಇದಕ್ಕೆ ಇಷ್ಟೇ ಬರೀದೈತಲ್ಲ, ಏನಂತ ಬರೀಬೇಕು? ಅನನ್ಯ ಪರಿಹಾರ, ಪರಿಹಾರಗಳ ಸಂಖ್ಯೆ ಎಷ್ಟು ಕೇಳಿದಾರೆ ಅವ್ರು. ಪರಿಹಾರಗಳ ಸಂಖ್ಯೆ ನೀವು ಉತ್ತರವನ್ನು ಈ ರೀತಿಯಾಗಿ ಬರಿಬೇಕಲ್ಲ. ಇಲ್ಲಿ ಈ ಜೋಡಿ ಸಮೀಕರಣ ಅಥವಾ ಇಷ್ಟು ಹೇಳ್ಬಿಟ್ರೆ ಸಾಕು. ಪರಿಹಾರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಪರಿಹಾರಗಳ ಸಂಖ್ಯೆ ನೀವು ಈಗ ನೋಟ್ಬುಕ್ನಾಗ ಏನು ಬರಿಬೇಕು ಅಂದ್ರೆ a one upon a two not equal to b one upon b two ಆದರೆ ಇಷ್ಟು ಬರ್ಕೋಬೇಕು. A one upon a two not equal to b one upon b two ಆದರೆ ಪರಿಹಾರಗಳ ಸಂಖ್ಯೆ ಈಕ್ವಲ್ ಟು ಏನು ಬರಿಬೇಕು? ಎಷ್ಟು ಬರೀಲಿ? ಅಂಕಿ 1 ಬರೀಲೋ, 0 ಬರೀಲೋ, ಎಷ್ಟು ಬರೀಲಿ? 1. ತಿಳಿತೋ ಇಲ್ಲ ನೋಡ್ರಪ್ಪ ಎಲ್ಲರಿಗೂ. ಇಲ್ಲಿ ಈ ಕಂಡೀಷನ್ನ ಸರಿಯಾಗಿ ನೆನಪಿನಾಗ ಇಟ್ಕೋರಿ ಎಲ್ಲರೂ. A one upon a two not equal to b one upon b two ಆದ್ರೆ ಆವಾಗ ಸಮೀಕರಣಗಳ ಜೋಡಿ ಅನನ್ಯ ಪರಿಹಾರ ಹೊಂದಿರ್ತದೆ, ಅಂದರೆ ಒಂದೇ ಒಂದು ಪರಿಹಾರವನ್ನು ಹೊಂದಿರ್ತದೆ ಅನ್ನೋದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಈ ಮಾಹಿತಿಯನ್ನು ಆಧರಿಸಿರ್ತಕ್ಕಂಥ ಪ್ರಶ್ನೆ ಇದೆ ಅದು. ಇನ್ನು ಮುಂದಿನ ಪ್ರಶ್ನೆಗೆ ಸಾಕ್ತೀನಿ, ಲಕ್ಷ ಕೊಡ್ರಿ ಎಲ್ಲರೂ. ಇಲ್ಲೂ ಕೂಡ ಅಂಥದ್ದೇ ಇನ್ನೊಂದು ಪ್ರಶ್ನೆ ಇದೆ, ಸರಿಯಾಗಿ ಪ್ರಶ್ನೆಯನ್ನು ಗಮನಿಸಿ. ಸಮೀಕರಣಗಳ ಜೋಡಿ ಇದೆ, ರೇಖಾತ್ಮಕ ಸಮೀಕರಣಗಳ ಜೋಡಿ ಇದೆ. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಸ್ಥಿರವಾಗಿದ್ದರೆ ಅವು ಹೊಂದಿರುವ ಪರಿಹಾರಗಳ ಸಂಖ್ಯೆ. ಅಸ್ಥಿರ ಆಗಿರೋದು ಅಂದ್ರೆ ಏನು? ಪರಿಹಾರ ಹೊಂದಿರಂಗಿಲ್ಲ. ಪರಿಹಾರ ಹೊಂದಿರಂಗಿಲ್ಲ ಅಂದ್ರೆ ಪರಿಹಾರಗಳ ಸಂಖ್ಯೆ ಎಷ್ಟು ಬರಬೇಕು? 0 ಬರಿಬೇಕು. ಇಲ್ಲಿ ನೋಡ್ರಿ, ಅಸ್ಥಿರ ಜೋಡಿ ಯಾವಾಗ ಅವು ಒಂದಕ್ಕೊಂದು ಸಮಾಂತರವಾಗಿ, ಜಾಮಿತೀಯವಾಗಿ ಒಂದಕ್ಕೊಂದು ಸಮಾಂತರವಾಗಿದ್ದಾಗ ಅವು ಪರಿಹಾರ ಇರಂಗಿಲ್ಲ. ಸಮಾಂತರ ಅಂದ್ರೆ ಸಾಮಾನ್ಯ ಬಿಂದು ಬರೋದೇ ಇಲ್ಲ, ಒಂದಕ್ಕೊಂದು ಸೇರ್ಸಂಗಿಲ್ಲ, ಅವಾಗ ಪರಿಹಾರ ಇರೋದಿಲ್ಲ. ಹಾಗಾಗಿ ಏನಾಕತಿ? ಅಸ್ಥಿರ ಜೋಡಿ. ಪರಿಹಾರ ಇಲ್ಲ ಅಂದ್ರೆ ಪರಿಹಾರಗಳ ಸಂಖ್ಯೆ ಕೇಳಿದ್ದಾರೆ. ಪರಿಹಾರಗಳ ಸಂಖ್ಯೆ ಎಷ್ಟು ಬರಿಬೇಕು ನಾವಿಲ್ಲಿ? 0 ಬರಿಬೇಕು. ಪರಿಹಾರಗಳ ಸಂಖ್ಯೆ ಈಕ್ವಲ್ ಟು ಎಷ್ಟು ಬರಿಬೇಕು ನಾವು? 0 ಅಂತಕ್ಕಂಥದ್ದನ್ನು ನೋಡ್ತೇವೆ. ನೀವೇನು ಬರಿಬೇಕು ಕಂಡೀಷನ್? ಸಮೀಕರಣಗಳ ಜೋಡಿ ಅಸ್ಥಿರವಾದರೆ ಪರಿಹಾರಗಳ ಸಂಖ್ಯೆ ಈಕ್ವಲ್ ಟು 0 ಇಷ್ಟು ಬರಿಬೇಕು ನೀವು. ಸಮೀಕರಣಗಳ ಜೋಡಿ ಅಸ್ಥಿರವಾದರೆ ಪರಿಹಾರಗಳ ಸಂಖ್ಯೆ ಈಕ್ವಲ್ ಟು ಎಷ್ಟು? 0 ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕು. ಸರಿ, ಇದಿಷ್ಟು ಮುಗಿಸಿದ್ರೆ ಅಂತ ಅಂದ್ಕೊಂತೀನಿ. ಮುಂದಿನ ಒಂದು ಪ್ರಶ್ನೆ ಏನಿದೆ ಅಂತ ನೋಡಿ. ಸ್ವಲ್ಪ ಪ್ರಶ್ನೆ ಟ್ರಿಕ್ಕಿ ಇದೆ. 2x x plus 2y equal to c1 ಇದೆ. X plus 2y equal to ಏನಿದೆ? c1 ಇದೆ. ಇಲ್ಲಿ a1 ಬೆಲೆ ಎಷ್ಟಾಗ್ತದೆ ನೋಡ್ರಿ, 1 ಆಗ್ತದೆ. b1 ಬೆಲೆ ಎಷ್ಟಾಗ್ತದೆ? 2 ಆಗ್ತದೆ. ಅಲ್ಲೇ c1 c2 ಸಂಬಂಧ ಕೊಟ್ಟಿದ್ದಾನೆ, ಅದಕ್ಕೆ ಅದರ ಸಲುವಾಗಿ ಅದನ್ನ ಬರ್ಕೊಳಂಗಿಲ್ಲ. c1 c2 ಎರಡು ಇಲ್ಲಿ ಸೇಮ್ ಅದಾವ. ಇಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ ಸೇಮ್ ಅಂತಲ್ಲ, c1 c2 ಬೇರೆ ಬೇರೆ ಅದಾವ, ಅದು ಬಲಭಾಗದಾಗಿದೆ. ಇಲ್ಲಿ a1 b1 ಆಯಿತು, a2 b2 ಬರೀಬೇಕು. a2 b2 ಎಷ್ಟಿದೆ ನೋಡ್ರಿ, 2 ಮತ್ತು 4 ಇದೆ. a2 b2 ಎಷ್ಟಿದೆ? 4 ಇದೆ. 2 4, ಒಂದು 2 ಇದೆ, ಒಂದು 4 ಇದೆ. ಬರೆದ್ರ ಇದನ್ನ? ಈ ಜೋಡಿ ರೇಖಾತ್ಮಕ ಸಮೀಕರಣಗಳಲ್ಲಿ 2c1 not equal to c2 ಆದಾಗ ಈ ಸಮೀಕರಣಗಳು ಎಷ್ಟು ಪರಿಹಾರವನ್ನು ಹೊಂದಿವೆ? ಇಲ್ಲಿ ನಮಗೆ ಒಂದು ಏನು ಕಂಡು ಬರ್ತದ? a1 upon a2 ಮಾಡೋಣ. a1 upon a2 ಕಂಡು ಹಿಡಿದ್ರೆ 1/2 ಬಂತು. b1 upon b2 ಮಾಡ್ರಿ, b1 upon b2 ಲೆಕ್ಕ ಮಾಡ್ರಿ, 2/4. A1 upon a2, b1 upon b2, 2 divided by 4 ಅಂದ್ರೆ ಅದು ಕೂಡ ಎಷ್ಟು ಬಂತು? 1/2ನ ಬಂತು. ಈಗ ನಮಗೇನು ಬಂತು? A1 upon a2 equal to ಏನೈತೆ ಅಂದಂಗಾತು?
B1 upon B2 ಅಂತೂ ಐತಿ. ಅಂದರೆ ಇದರ ಅರ್ಥ ಏಕೈಕ ಪರಿಹಾರ ಅಂತೂ ಹೊಂದಿರಂಗಿಲ್ಲ. ಎರಡನೇದು ಅಥವಾ ಮೂರನೇ ಕೇಸ್ ಬರ್ತೈತಿ. ಇನ್ನು ಮೂರನೇ ಕೇಸ್ ಕಂಡೀಷನ್ ನಾವು ಅಂದ್ರೆ ಇದು equal to C1 by C2 ಐತೋ, not equal to C1 by C2 ಐತೋ ಅಂತಕ್ಕಂಥದ್ದು ನಾವು ತಿಳ್ಕೊಬೇಕು. ಸ್ವಲ್ಪ ಲಕ್ಷ ಕೊಡ್ಬೇಕು ಇಲ್ಲಿ. C1 equal to C2 ಐತೋ ಇಲ್ಲೋ ಅನ್ನೋದು ನಮ್ಗೆ ಕನ್ಫರ್ಮ್ ಮಾಡಬೇಕಾಗಿದೆ. ಅರ್ಥ ಆಯ್ತಾ? ಈಗ ನಾನು ಹೀಗೆ ತಗೊಳ್ತೀನಿ. ಇಲ್ಲಿ ನಿಮ್ಗೆ ಕೊಟ್ಟಿರ್ತಕ್ಕಂಥ ಕಂಡೀಷನ್ ಸ್ವಲ್ಪ ಲಕ್ಷ ಕೊಡ್ರಿ. 2 C1 not equal to C2 ಐತಿ. ಕೊಟ್ಟಿರ್ತಕ್ಕಂಥ ಕಂಡೀಷನ್ ಏನೈತಿ ನೋಡ್ರಿ, 2 C1 not equal to ಏನೈತಿ? C2 ಐತಿ. ಎರಡರಿಂದ ಭಾಗಿಸ್ರಿ, C1 not equal to ಏನಾಕೈತೆ ಅದು? C2 divided by 2 ಆಗ್ತದೆ. C1 not equal to C2 by 2 ಅಂದರೆ ಇದರ ಅರ್ಥ C1 not equal to C2 ಅಂತ ನಾವು ಪರಿಗಣಿಸಬೇಕು. C1 not equal to C2 ಅಂತ ಪರಿಗಣಿಸಬೇಕು. Not equal to C1 upon C2, not equal to C1 upon C2. C1 C2 ಸಮ ಇದ್ರೆ ಅಷ್ಟೇ ಇದು ಈಕ್ವಲ್ ಟು ಬರ್ಲಿಕ್ಕೆ ಸಾಧ್ಯತೆ ಇಲ್ಲ ಅಂದ್ರೆ ಇಲ್ಲ. ಅಂದ್ರೆ not equal to C1 upon C2 ಅಂತ ತಗೊಳ್ರಿ. ಇದು ಮೂರನೇ ಕಂಡೀಷನ್. ನಾಲ್ಕನೇ condition, A1 upon A2 equal to B1 upon B2 not equal to C1 upon C2 ಇದ್ರೆ ಅವಾಗ ಏನಿರಂಗಿಲ್ಲ, ಪರಿಹಾರ ಇರಂಗಿಲ್ಲ. ಅದಕ್ಕೆ ಇಲ್ಲಿ ಏನು ಹೇಳ್ಬಿಟ್ರೆ ಅಂದ್ರೆ ನೀವು ಪರಿಹಾರವಿಲ್ಲ, ಆದ್ದರಿಂದ ಸಮೀಕರಣಗಳ ಜೋಡಿ ಪರಿಹಾರ ಹೊಂದಿಲ್ಲ, ಪರಿಹಾರ ಹೊಂದಿಲ್ಲ ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ನಾವು ಬರ್ತೀವಿ. ಇನ್ನು ಮುಂದಿನ ಪ್ರಶ್ನೆ ನೋಡ್ರಿ. ನಿಮ್ಗೆ ಈ ಪ್ರಕಾರದ ಸಹಜವಾಗಿ ಕೇಳ್ತಿರ್ತಾರೆ, ಗಮನ ಕೊಡಬೇಕು, ಲಕ್ಷ್ಯ ಕೊಡಬೇಕು. ಎರಡು ಸಮೀಕರಣಗಳು ಆದರ್ಶ ರೂಪದಾಗ ಅದಾವ. A1 B1 C1, A2 B2 C2 ಬೆಲೆ ಬರೆಯೋಣ. ಜಾಮಿತೀಯವಾಗಿ ಹೇಗೆ ಪ್ರತಿನಿಧಿಸ್ತವೆ ಅಂತ ಹೇಳ್ತಾರೆ. ಜಾಮಿತೀಯವಾಗಿ ಮೂರು ಸಾಧ್ಯತೆ ಅದಾವ. ಒಂದಕ್ಕೊಂದು ಐಕ್ಯ ಛೇದಿಸಬೇಕು, ಇಲ್ಲ ಒಂದ್ರ ಮೇಲೆ ಒಂದು ಐಕ್ಯ ಆಗಬೇಕು, ಇಲ್ಲಾಂದ್ರೆ ಒಂದಕ್ಕೊಂದು ಹೆಂಗಿರ್ಬೇಕು? ಸಮಾಂತರ ಇರಬೇಕು. ಈ ಮೂರು ಸಾಧ್ಯತೆಗಳಲ್ಲಿ ಯಾವುದು ಸಾಧ್ಯ ಆಗ್ತದೆ ಅನ್ನೋದನ್ನ ಸಹಗುಣಕಗಳ ಸಂಬಂಧವನ್ನು ತಾಳೆ ನೋಡಿ ನಾವು ಹೇಳ್ಬೇಕಾಗಿದೆ. ಅದಕ್ಕೆ A1 B1 C1 ಬೆಲೆ ಬರ್ಕೊಳ್ಳೋಣ. A1 equal to ಎಕ್ಸ್ನ ಸಹಗುಣಕ ಎಷ್ಟು? 1. B1 equal to ವಾಯ್ನ ಸಹಗುಣಕ ಮೊದಲನೇ ಸಮೀಕರಣದಾಗ ಎಷ್ಟು? 2. ಆಮೇಲೆ C2 equal to ಸ್ಥಿರಾಂಕ ಮೊದಲನೇ ಸಮೀಕರಣದಾಗ. ಎಲ್ಲರೂ ಬರಿಬೇಕು. A1 B1 C1, C2 ಅಲ್ಲ ಅದು, ಸುಮ್ ಕೂತಿರ್ ನೋಡ್ರಿ. A1 B1 C1 ಮೊದಲನೇ ಬೆಲೆ A1 B1 C1. ಆಮೇಲೆ A2 B2 C2 ಬರೀ. ಎರಡನೇ ಸಮೀಕರಣದಾಗ ಎಕ್ಸ್ ವೈ ಮತ್ತು ಸ್ಥಿರಾಂಕ, ಎಕ್ಸ್ನ ಸಹಗುಣಕ, ವೈನ ಸಹಗುಣಕ ಮತ್ತೆ ಏನು ತಗೋಬೇಕು? ಸ್ಥಿರಾಂಕವನ್ನು ತಗೋಬೇಕು. A2 equal to ಎಷ್ಟಿದೆ? 2 ಇದೆ. B2 equal to ಎಷ್ಟಿದೆ ನೋಡ್ರಿ? 4 ಇದೆ. ಆಮೇಲೆ C2 equal to ಎಷ್ಟಿದೆ? -12 ಇದೆ. A2 B2 C2 ಅನ್ನು ನಮೂದಿಸ್ಕೊಂಡೆ ನಾನೀಗ. ಈಗ ಒಂದೊಂದ ಸಪ್ರೇಟಾಗಿ ಲೆಕ್ಕ ಮಾಡೋಣ. A1 by A2 ಕಂಡು ಹಿಡಿಯೋಣ. A1 upon A2 ಕಂಡು ಹಿಡಿದ್ರೆ ಎಷ್ಟು ಬರ್ತೈತೆ ನೋಡಿ. A1 ಬೆಲೆ 1 ಇದೆ, A2 ಬೆಲೆ ಎಷ್ಟಿದೆ? 2 ಇದೆ. ಇನ್ನೇನು ಸುಲಭೀಕರಣ ಆಗೋದಿಲ್ಲ, ಇದನ್ನ ಹಿಂಗೆ ಇಟ್ಬಿಡೋಣ. Next B1 upon B2 ಕಂಡು ಹಿಡೋಣ. ಕಾಮ ಹಾಕ್ರಿ. B1 upon B2. B1 ಅಂದ್ರೆ ಎಷ್ಟಿದೆ ನೋಡ್ರಿ? 2 ಇದೆ. B2 ಅಂದ್ರೆ ಎಷ್ಟಿದೆ? 4 ಇದೆ. ಎರಡು ಒಂದ್ಲೆ ಎರಡು, ಎರಡ್ಲೆ ಒಂದು, ಎರಡು ಅಂಶ ಆಯ್ತು. ಇನ್ನೇನು ಲೆಕ್ಕ ಮಾಡ್ತೀರಿ? C1 upon C2 ಕಂಡು ಹಿಡಿಯೋಣ. C1 by C2 ಕಂಡು ಹಿಡಿಯೋದಾದ್ರೆ ಲಕ್ಷ ಕೊಡ್ಬೇಕೆಲ್ಲರೂ. C1 upon C2 ಅನ್ನ ಲೆಕ್ಕಾಚಾರ ಮಾಡ್ತಾ ಇದ್ದೀನಿ ನಾನೀಗ. C1 by C2 ಏನು ಬರ್ತದೆ ಅಂತ ನೋಡಬೇಕಾಗಿದೆ. C1 upon C2, C1 ಬೆಲೆ -4 ಇದೆ, C2 ಬೆಲೆ ಎಷ್ಟಿದೆ? -12 ಇದೆ.
ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ. ನಾಲ್ಕು ಒಂದ್ಲೆ ನಾಲ್ಕು ಮೂರ್ಲೆ, ಅಂದ್ರೆ ಎಷ್ಟು ಉಳಿತು ನೋಡ್ರಿ? 1/3 ಬಂತು. ಇಲ್ಲಿ ಬೆಲೆಗಳನ್ನು ಸ್ವಲ್ಪ ಲಕ್ಷ ಕೊಟ್ಟು ನೋಡ್ಬೇಕು ನಾವು. ಇದು 1/2 ಇದೆ, ಇದು 1/2 ಇದೆ, ಲಾಸ್ಟ್ ಇದು ಎಷ್ಟಿದೆ? 1/3 ಇದೆ. ಅಂದ್ರೆ ಇದರ ಅರ್ಥ a1 upon a2 ಇದ್ದದ್ದು ಎದಕ್ಕೆ ಸಮ ಇದೆ? b1 upon b2 ಸಮ ಇದೆ. ಆದರೆ ಇಲ್ಲಿ ನೋಡ್ರಿ, a1 upon a2 equal to ಏನಿದೆ? b1 upon b2. ಕಾರಣ ಇದು ಕೂಡ 1/2, ಇದು 1/2 ಏನಿದೆ. ಮುಂದಿನ ಬೆಲೆ c1 upon c2, ಇದು ಸಮ ಬರೀತೀರಾ? ಸಮ ಬರೆಯಂಗಿಲ್ಲ, ಸಮ ಆಗೋದಿಲ್ಲ, ಯಾಕಂದ್ರೆ ಅದು 1/3 ಇದೆ, not equal to c1 by c2. ಈ ಕಂಡೀಷನ್ ಬಂದ್ಬಿಟ್ರೆ ಜಾಮಿತೀಯವಾಗಿ ಹೇಗೆ ಪ್ರತಿನಿಧಿಸುತ್ತವೆ? ಇಲ್ಲಿ ನೋಡ್ರಿ, a1 upon a2 equal to b1 upon b2 not equal to c1 upon c2 ಆದರೆ ಆ ಸಮೀಕರಣಗಳ ಜೋಡಿ ಒಂದಕ್ಕೊಂದು ಸಮಾಂತರವಾಗಿರುತ್ತವೆ. ಇಲ್ಲಿ ಪರಿಹಾರಗಳ ಸಂಖ್ಯೆ ಹೇಳಂಗಿಲ್ಲ, ಜಾಮಿತೀಯವಾಗಿ ಹೇಗೆ ಪ್ರತಿನಿಧಿಸುತ್ತವೆ ಅಂತ ಹೇಳ್ತಾನೆ. ಆದ್ದರಿಂದ ಕೊಟ್ಟಿರುವ ಜೋಡಿ ಸಮೀಕರಣಗಳು, ಆದ್ದರಿಂದ ಕೊಟ್ಟಿರುವ ಜೋಡಿ ಸಮೀಕರಣಗಳು, ಕೊಟ್ಟಿರುವ ಜೋಡಿ ಸಮೀಕರಣಗಳು ಏನಂತ ಹೇಳ್ತೀರಿ? ಸಮಾಂತರವಾಗಿವೆ. ಕೊಟ್ಟಿರುವ ಜೋಡಿ ಸಮೀಕರಣಗಳು ಸಮಾಂತರವಾಗಿವೆ ಅನ್ನೋದನ್ನು ನಾವು ಅರ್ಥೈಸ್ಕೋಬೇಕು. ಕೊಟ್ಟಿರುವ ಜೋಡಿ ಸಮೀಕರಣಗಳು ಸಮಾಂತರವಾಗಿವೆ. ಅರ್ಥ ಆಯ್ತಾ ಇಷ್ಟೆಲ್ಲ? ಸರಿ, ನಾನೀಗ ಮುಂದಿನ ಒಂದು ಪ್ರಶ್ನೆಗೆ ಸಾಕ್ತೀನಿ, ಲಕ್ಷ ಕೊಟ್ಟು. ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಪ್ರತಿನಿಧಿಸುವ ರೇಖೆಗಳು ಛೇದಿಸುವ ರೇಖೆಗಳಾಗಿದ್ದಾಗ, ಈ ರೀತಿ ಸಮೀಕರಣಗಳ ಜೋಡಿ ನೀವು ಗ್ರಾಫ್ ಹಾಕ್ತೀರಿ, ಅವಾಗ ಏನಾಗ್ತೈತದ? ಛೇದಿಸ್ತದ. ಛೇದಿಸುವ ರೇಖೆಗಳಾಗಿದ್ದಾಗ ಅವು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ? ಇಲ್ಲಿ ಪರಿಹಾರಗಳ ಸಂಖ್ಯೆ ಎಷ್ಟು? ರಿಪೀಟ್ ಆಗಿದೆ ಪ್ರಶ್ನೆ. ಪರಿಹಾರಗಳ ಸಂಖ್ಯೆ ಈಕ್ವಲ್ ಟು ಎಷ್ಟು ಬರಿಬೇಕು? ಒಂದು ಮಾತ್ರ, ಒಂದು ಅಂತಕ್ಕಂಥದ್ದನ್ನು ನಮ್ಮ ನೆನಪಿನಲ್ಲಿ ಇಟ್ಕೋಬೇಕು. ಇನ್ನು ಮುಂದಿನ ಪ್ರಶ್ನೆ, ಎಷ್ಟು ಪರಿಹಾರಗಳನ್ನು ಹೊಂದಿದಾವ ಅಂತ ಕೇಳಿದಾರ. ಇದನ್ನ ಲೆಕ್ಕ ಮಾಡಿ ನೋಡಬೇಕು. a1 b1 c1 ಮೇಲೆ ಬರುತ್ತೆ. a1 ಎಷ್ಟು ಬರೀತೀರಿ? ಮೊದಲನೇ ಸಮೀಕರಣದಲ್ಲಿ ಎಕ್ಸ್ ಅನ್ನು ಸಗುಣಕ ಬರೀರಿ. ಮೊದಲನೇ ಸಮೀಕರಣ ಕಾಣಿಸ್ತೈತಲ್ಲ ಎಲ್ಲರಿಗೂ? ಎಕ್ಸ್ ಅನ್ನ ಸಗುಣಕ ಎಷ್ಟಿದೆ? 2. b1 ಅಂದ್ರೆ ಮೊದಲನೇ ಸಮೀಕರಣದಲ್ಲಿ ವಾಯ್ನ ಸಗುಣಕ ಬರಿಬೇಕು. ವಾಯ್ನ ಸಗುಣಕ ಎಷ್ಟು? 3. ಆಮೇಲೆ c1 ಅಂದ್ರೆ ಎಷ್ಟು ನೋಡ್ರಿ? -9. ಇನ್ನು next a2 b2 c2. a2 ಅಂದ್ರೆ ಎಷ್ಟು ಬರೆಯೋಣ? 4. b2 ಅಂದ್ರೆ ಎಷ್ಟು? ವಾಯ್ನ ಸಗುಣಕ ಎಷ್ಟಿದೆ? 6 ಇದೆ. ಆಮೇಲೆ c2 ಅಂದ್ರೆ ಎಷ್ಟು? ಎರಡನೇ ಸಮೀಕರಣದಲ್ಲಿ ಸ್ಥಿರಾಂಕ, ಅದ್ರ ಬೆಲೆ ಎಷ್ಟಿದೆ? -18. ಸಹಗುಣಕಗಳನ್ನು ಬರ್ಕೊಂಡೆ, ಸಹಗುಣಕಗಳ ಸಂಬಂಧವನ್ನು ತಾಳೆ ನೋಡೋನು, ಆವಾಗ ಎಷ್ಟು ಪರಿಹಾರ ಅಂತ ಗೊತ್ತಾಗೇ ಬಿಡ್ತದೆ. ಒಂದೊಂದ ಲೆಕ್ಕಾಚಾರ ಮಾಡ್ಬೇಕು. A1 by a2, a1 by a2, 2 by 4, ಎರಡು ಒಂದ್ಲೇ ಎರಡು, ಎರಡಲೇ 1.2. a1 by a2 ಲೆಕ್ಕಾಚಾರ ಮುಗೀತು. ಭಾಳ ಸರಳ ಇದೆ, ಬರೀ ಹೋಲ್ಸಾಕ್ ಬಂದ್ರೆ ಮುಗೀತಾ. ಇಲ್ಲಿ ಮಾರ್ಕ್ಸ್ ತಗೋತೀರಿ ನೀವು, ಪಡಿಲಿಕ್ಕೆ ಸಾಧ್ಯ ಐತಿ. ಚಿಹ್ನೆಗಳ ಪರಿಕಲ್ಪನೆ ಸಣ್ಣ ಸುಲಭೀಕರಣ ಬಂದ್ರೆ ಸಾಕು, ಒಂದು ಮಾರ್ಕ್ಸ್ ಗ್ಯಾರಂಟಿ ಬರ್ತದೆ. ಈಗ ನೋಡ್ರಿ, b1 upon b2, b1 upon b2 ಅಂದ್ರೆ ಎಷ್ಟು? ಮೂರು ಬಾಗ್ಲೆ ಎಷ್ಟು? ಆರು. ಮೂರು ಒಂದ್ಲೆ ಮೂರು ಎರಡ್ಲೆ. ಇದು b1 upon b2 ಆಯ್ತು. ನೆಕ್ಸ್ಟ್ ಏನು ಮಾಡಬೇಕು? c1 upon c2, c1 upon c2 ಬೆಲೆ C1 upon C2 ಬೆಲೆ ಮೈನಸ್ 9 ಬಾಗ್ಲೆ ಮೈನಸ್ 18, 9 ಒಂದ್ಲೆ 9 ಎರಡ್ಲೆ ಅಂದರೆ ಎಷ್ಟು ಬಂತು ನೋಡ್ರಿ? 1/2. ಎಲ್ಲ ಬೆಲೆ ಸೇಮ ಬಂದುಲ್ಲ. ಸ್ವಲ್ಪ ಇದನ್ನ ಗಮನಿಸಾಕತ್ತರಿ, ಏನೇನು ಬಂದು ಅಂತೇಳಿ ಗಮನಿಸಿದರೆ ಇಲ್ಲಿ 1/2 ಬಂದಿದೆ, ಇಲ್ಲಿ ಕೂಡ ಎಷ್ಟು ಬಂದಿದೆ ನೋಡ್ರಿ? 1/2 ಬಂದಿದೆ. ಇದು ಕೂಡ ಎಷ್ಟು ಬಂದಿದೆ? 1/2 ಬಂದಿದೆ. ಎಲ್ಲ ಮೂರು ಬೆಲೆಗಳೇನದಾವ? ಸಮನಾಗಿದಾವ. ಆದ್ದರಿಂದ ನಾವೇನು ತೀರ್ಮಾನ ತಗೋಬೇಕೀಗ? A1 upon A2 equal to B1 upon B2 equal to ಏನು? C1 upon C2. ಇವೆಲ್ಲವೂ ಒಂದು ಎರಡು ಅಂಶಕ್ಕೆ ಸಮನಾಗಿರೋದ್ರಿಂದ ನಾವು ಯಾವ ತೀರ್ಮಾನಕ್ಕೆ ಬರ್ತೀವಿ? ಈ ಜೋಡಿ ರೇಖಾತ್ಮಕ ಸಮೀಕರಣಗಳು ಎಷ್ಟು ಪರಿಹಾರ ಹೊಂದಿವೆ? ಆದ್ದರಿಂದ ಪರಿಹಾರಗಳ ಸಂಖ್ಯೆ ಒಂದಕ್ಕೊಂದು ಸಮಾಧಾನ ಅಂದ್ರೆ ಐಕ್ಯ ಆಗಿರಬೇಕು. ಆವಾಗ ಪರಿಹಾರಗಳ ಸಂಖ್ಯೆ ಎಷ್ಟಾಗ್ತದ? ಪರಿಹಾರಗಳ ಸಂಖ್ಯೆ ಅಪರಿಮಿತವಾಗಿದೆ. ಅಥವಾ ಮೊದಲ ಹೆಂಗೆ ಬರಿಬೇಕಾಗಿತ್ತು ನಾವು? ಅಪರಿಮಿತ ಇರ್ಲಿ ತಗೋರಿ, ನಡೀತೈತಿ. ಪರಿಹಾರಗಳ ಸಂಖ್ಯೆ ಅಪರಿಮಿತವಾಗಿದೆ, ತಿಳಿತಲ್ಲ ಇದು? ಇಲ್ಲ, ಅಪರಿಮಿತ ಪರಿಹಾರ ಹೊಂದಿವೆ ಅಂತ ಆರಂಭಕ್ಕೆ ಬರೆದ್ಬಿಟ್ರೆ ಮುಗಿದು. ಕೆಳಗಡೆ ಇಷ್ಟು ಲೆಕ್ಕಾಚಾರ ಮಾಡೋದು ಹತ್ತದ ಇಲ್ಲಿ, ಇದಕ್ಕಿಂತ ಹೆಚ್ಚಿನ ಲೆಕ್ಕಾಚಾರ ಏನೂ ಬರೋದಿಲ್ಲ. ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸಿ. ಎರಡು ಸಮೀಕರಣಗಳನ್ನು ಕೊಟ್ಟಿದ್ದಾರೆ. X plus 2y minus 4 equal to 0. ಎನ ಬೆಲೆ, ಸಾರಿ, A1 ಬೆಲೆ ಎಷ್ಟು? 1. B1 ಬೆಲೆ ಎಷ್ಟು ಬರ್ತೀರಿ? ವಾಯ್ನ ಸಹಗುಣಕ ಎಷ್ಟು ಬರ್ತೀರಿ? 2. C1 ಬೆಲೆ ಮೈನಸ್ 4, ಮೈನಸ್ A1 B1 C1 ಬರ್ಕೊಂಡೆ ನಾನು. ಇನ್ನು next A2 B2 C2 ಬರೆಯೋಣ. A2 B2 C2. A2ನ ಬೆಲೆ 3, B2ನ ಬೆಲೆ ಎಷ್ಟು? 2, ಆಮೇಲೆ C2ನ ಬೆಲೆ ಎಷ್ಟು? ಮೈನಸ್ 5. A2 B2 C2 ಬರ್ಕೊಂಡೆ. ಈಗ A1 upon A2, A1 upon A2 ಲೆಕ್ಕಾಚಾರ ಮಾಡಿದ್ರೆ 1/3 ಬಂತು. B1 upon B2 ಲೆಕ್ಕಾಚಾರ ಮಾಡಿದ್ರೆ B1 upon B2, B1 ಬೆಲೆ ಎಷ್ಟಿದೆ? 2 ಇದೆ. ಆಮೇಲೆ B2 ಬೆಲೆ ಎಷ್ಟಿದೆ? 2 ಇದೆ. ಏನಾಗತ್ತ? 2 ಅಪಾನ್ 2 ಆಗ್ತೈತಿಲ್ಲ ಅದು? 2 ಅಪಾನ್ 2 ಅಂದರೆ ಎಷ್ಟು ಬರೀತೀರಿ? 2 ಬಾಗ್ಲೆ 2 ಅಂದರೆ ಎಷ್ಟು? 1 ಅಪಾನ್ 1 ಅಂದರೆ 1 ಅಲ್ಲ, ಅದ್ರ ಬೆಲೆ ಎಷ್ಟು ಬಂತು? 1 ಬಂತು. ಈಗ ಮುಂದಿನಕ್ಕೆ ಹೋಗೋ ಅವಶ್ಯಕತೆನೇ ಇಲ್ಲ. A1 upon A2 1/3 ಐತಿ, B1 upon B2 ಎಷ್ಟೈತಿ? 1 ಇದೆ. ಆದ್ದರಿಂದ A1 upon A2 ಇದ್ದದ್ದು ಯಾವುದಕ್ಕೆ ಸಮನಾಗಿಲ್ಲ? B1 upon B2 ಸಮನಾಗಿಲ್ಲ. A1 upon A2 not equal to B1 by B2. ನೋಡ್ರಿ, ಮೊದಲು ಹೇಳಿದ್ದು ಆರಂಭದ ನೆನಪೈತೇನೆ? A1 upon A2 not equal to B1 upon B2 ಇದ್ದಾಗ ಒಂದೇ ಪರಿಹಾರ ಹೊಂದಿರ್ತದೆ, ಅದಕ್ಕೆ ಸ್ಥಿರ ಜೋಡಿ ಅಂತ ಕರಿತೀರಿ. ಇಲ್ಲಿ ಪ್ರಶ್ನೆ ಏನು ಕೇಳಿದಾರೆ ನೋಡ್ರಿ, ಈ ಒಂದು ಪ್ರಶ್ನೆಯಲ್ಲಿ ನೋಡ್ರಿ, A1 upon A2 not equal to B1 upon B2 ಹೊಂದಿದೆ. ಈ ರೇಖಾತ್ಮಕ ಸಮೀಕರಣಗಳು ಎಷ್ಟು ಪರಿಹಾರವನ್ನು ಹೊಂದಿವೆ? ಒಂದು ಪರಿಹಾರ. ಆದ್ದರಿಂದ ಪರಿಹಾರಗಳ ಸಂಖ್ಯೆ ಪರಿಹಾರಗಳ ಸಂಖ್ಯೆ ಈಕ್ವಲ್ ಟು ಎಷ್ಟು ಬರೀತೀರಿ? 1 ಅಂತ ಬರಿಬೇಕು. ಇದು ನಮಗೆ ಪರಿಹಾರಗಳ ಸಂಖ್ಯೆ. ಅರ್ಥ ಆಯ್ತಾ? ಬರೆದ್ರಿ ಎಲ್ಲರೂ? ಬರಿತಾ ಇದ್ದೀರಿ? ಭಾಳ ಸುಲಭ ಇದೆ ಮತ್ತು ಭಾಳಷ್ಟು ಪ್ರಶ್ನೆಗಳನ್ನು ಪ್ರಾಕ್ಟೀಸ್ಗೆ ತೊಗೊಂಡಿದ್ದೀವಿ ಇಲ್ಲೆಲ್ಲ ಹುಡುಕಿ. ಇವುಗಳನ್ನು ನೀವು ರಿಪೀಟೆಡ್ಲಿ ಎಲ್ಲ ಮಾಡಿಬಿಟ್ರೆ ಮುಗಿದೋಗ್ಬಿಡ್ತದೆ. ಮುಂದಿನ ಪ್ರಶ್ನೆ ನೋಡ್ರಿ. A1x plus b1y plus c1 equal to 0 ಹಾಗೂ a2x plus b2y plus c2 equal to 0 ರೂಪದ ರೇಖಾತ್ಮಕ ಸಮೀಕರಣಗಳಿಗೆ ಎಳೆದ ರೇಖೆಗಳು, ಅಂದ್ರೆ ನಕ್ಷೆ ಹಾಕ್ತೀವಿ, ಆ ನಕ್ಷೆಗಳು ಪರಸ್ಪರ ಐಕ್ಯಗೊಂಡರೆ, ಅಂದ್ರೆ ಒಂದು ಸಮೀಕರಣದ ನಕ್ಷೆ ಹಿಂಗೆ ಬರ್ತದ, ಆಮೇಲೆ ಇನ್ನೊಂದೂ ಅದ್ರ ಮೇಲೆ ಬರ್ತದ, ಹಿಂಗೆ ಒಂದಕ್ಕೊಂದು ಪರಸ್ಪರ ಐಕ್ಯ ಆಗ್ತಾವ. ಆವಾಗ ಸಹಗುಣಕಗಳ ಅನುಪಾತೀಯ ಸಂಬಂಧ ಬರೀರಿ ಅಂತ ಹೇಳಿದ್ದಾರೆ. ಇಲ್ಲಿ ಅನುಪಾತೀಯ ಸಂಬಂಧ ಏನಾಗಬೇಕು ಈ ಸಂದರ್ಭದೊಳಗ? A1 upon a2 ಬರಿಬೇಕು ನೀವು ಕೂಡ. A1 upon a2, b1 upon b2 ಮತ್ತು c1 upon c2 ಮೂರು ಏನಾಗ್ತಾವ? ಒಂದಕ್ಕೊಂದು ಸಮನಾಗಿರ್ತವೆ. A1 upon a2 equal to a1 upon a2 equal to ಏನು ಬರಿಬೇಕು? B1 upon b2. A1 upon a2 equal to b1 upon b2 equal to ಏನು ಬರಿಬೇಕು? C1 divided by c2 ಬರಿಬೇಕು. A1 by a2 equal to b1 by b2 equal to c1 upon c2. ಇವು ಐಕ್ಯ ಆದಾಗ ಅಥವಾ ಅಪರಿಮಿತ ಪರಿಹಾರವನ್ನು ಹೊಂದಿದಾಗ ಸಹಗುಣಕಗಳ ಸಂಬಂಧ ಈ ರೀತಿ ಬರ್ತದೆ. ಸರಿ, ಮತ್ತೊಂದು ಸಮೀಕರಣ ಜೋಡಿ ಇದೆ ನೋಡ್ರಿ. ಇಲ್ಲಿ a1 ಎಷ್ಟು? 1. b1 ಎಷ್ಟು? -1. c1 ಎಷ್ಟು ಬರಿಬೇಕು? ಹಾಂ, ಇಲ್ಲಿ ನೋಡ್ರಿ, ಇದನ್ನ ಈ ಕಡೆ ತಂದ್ರಿ ಅಂದ್ರೆ x minus y minus 8 equal to 0. ಆದರ್ಶ ರೂಪದಾಗ ನೋಡ್ರಿ, ಅವಾಗ c1 equal ಎಷ್ಟು ಬರ್ತೈತಿ? -8 ಬರ್ತೈತಿ. ಹಂಗ a2, b2, c2. a2 ಅಂದ್ರೆ ಎಷ್ಟು? 3. b2 ಎಷ್ಟಾಯ್ತು ನೋಡ್ರಿ, ಅದು -3 ಇದೆ. c2 ಕೂಡ ಎಷ್ಟು ಆಗ್ತದ? ಅದು 16 ಈ ಕಡೆ ತಂದ್ರೆ -16. ಆದಷ್ಟು ಆದರ್ಶ ರೂಪದಾಗ ಇಟ್ಟನ ಹೋಲಿಸ್ಕೋರಿ. ಇಲ್ಲಿ ನೀವು ಡೈರೆಕ್ಟಾಗಿ 8 16 ತೊಗೊಂಡ್ರು ಉತ್ತರ ಬರ್ತೈತಿ. ಆದ್ರೆ ಒಮ್ಮೆ ಏನು ಮಾಡಿರ್ತಾನೆ, ಒಂದು ಪಕ್ಷಾಂತರ ಮಾಡಿ ಆ ಕಡೆ ಇಟ್ಟಿರ್ತಾನೆ, ಒಮ್ಮೆ ಮಾಡ್ಲಾರ್ದೆ ಇಟ್ಟಿರ್ತಾನೆ. ಅವಾಗ ನೀವು ಡೈರೆಕ್ಟ್ ತೊಗೊಂಡ್ರೆ ತಪ್ತೈತೆ. ಅದಕ್ಕೆ ಆದರ್ಶ ರೂಪದಾಗ ಇಟ್ಟು ತಗೊಳ್ಳೋದನ್ನ ರೂಢಿ ಮಾಡ್ಕೊ. ಸರಿ, ಈ ಸಮೀಕರಣಗಳ ಜೋಡಿಗಳ ಜಾಮಿತೀಯವಾಗಿ ಎಂಥ ರೇಖೆಗಳ ಜೋಡಿಗಳು ಜಾಮಿತೀಯವಾಗಿ ಎಂಥ ರೇಖೆಗಳನ್ನ ಪ್ರತಿನಿಧಿಸ್ತಾವ, ಅಂದ್ರೆ ಇವು ಐಕ್ಯ ಆಗ್ತಾವೋ ಅಥವಾ ಸಮಾಂತರ ಅದಾವೋ ಅಥವಾ ಛೇದಿಸ್ತಾವೋ ಅನ್ನೋದನ್ನ ನಾವು ನೋಡ್ಬೇಕು. ಬೆಲೆಗಳನ್ನು ಸಗುಣಕಗಳ ಸಂಬಂಧವನ್ನು ಕಂಡುಹಿಡಿಯೋಣ. A1 upon a2, a1 upon a2 ಅಂದ್ರೆ ಎಷ್ಟು ಬರಿಬೇಕು? 1/3 ಬರಿಬೇಕು. b1 upon b2 ಅಂದ್ರೆ ಎಷ್ಟು ಬರಿಬೇಕು ನೋಡ್ರಿ. b1 ಬೆಲೆ ಎಷ್ಟಿದೆ? -1 ಇದೆ. b2 ಬೆಲೆ ಎಷ್ಟಿದೆ? -3 ಇದೆ. -1 divided by -3 ಮಾಡ್ರಿ, ಎಷ್ಟು ಬಂತು ಉತ್ತರ? 1/3 ಬಂತು. ಮೈನಸ್ ಮೈನಸ್ ಕ್ಯಾನ್ಸಲ್ ಆಗ್ತದ. c1 upon c2 next ಬೆಲೆ c1 upon c2, c1 upon c2 equal to -8 ಬಾಗ್ಲೆ -16. ಎಂಟು ಒಂದ್ಲೆ ಎಂಟು ಎರಡ್ಲೆ, ಮೈನಸ್ ಮೈನಸ್ ಕ್ಯಾನ್ಸಲ್. ಇದೆಷ್ಟು ಬಂತು ನೋಡ್ರಿ? 1/2 ಬಂತು. ಈಗ a1 by a2 ಬೆಲೆ A1 by A2 ಬೆಲೆ B1 upon B2ಕ ಸರಿ ಐತಿ, ಸೇಮ್ ಐತಿ. ಆದ್ರೆ C1 by C2 ಬೆಲೆ ಎಷ್ಟೈತಿ? 1/2 ಐತಿ. ಅದು 1/3 ಆಗಿಲ್ಲ. ಅಂದ್ರೆ not equal to ಏನು ಬರೀಬೇಕು? C1 upon C2. ಹೌದಾ? Not equal to C1 upon C2. ಆದ್ದರಿಂದ ಜಾಮಿತೀಯವಾಗಿ ಈ ಕೊಟ್ಟಿರ್ತಕ್ಕಂಥ ಜೋಡಿ ಸಮೀಕರಣಗಳು ಎಂಥವಾಗಿದ್ದಾವೆ? ಪರಸ್ಪರ ಏನು ಸಮಾಂತರವಾಗಿವೆ. ಮೂರನೇ ಕೇಸ್. ಆದ್ದರಿಂದ ಕೊಟ್ಟಿರುವ ಸಮೀಕರಣಗಳ ಜೋಡಿ ಜಾಮಿತೀಯವಾಗಿ ಸಮಾಂತರವಾಗಿವೆ. ಜಾಮಿತೀಯವಾಗಿ ಸಮಾಂತರವಾಗಿವೆ ಅಂತ ಹೇಳಬೇಕು. ಜಾಮಿತೀಯವಾಗಿ ಸಮಾಂತರವಾಗಿವೆ ಅನ್ನುವ ತೀರ್ಮಾನಕ್ಕೆ ನಾವು ಬರ್ತೀವಿ. ಇಷ್ಟು ಲೆಕ್ಕಾಚಾರ ಮಾಡಿದಾಗ ನಿಮಗೆ ಆ ಒಂದು ತೀರ್ಮಾನಕ್ಕೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಮುಂದಿನ ಪ್ರಶ್ನೆ ಸಾಕು ನೋಡ್ರಿ. ಇದು ಒಂದನೇ ಪ್ರಕಾರ. ಸ್ವಲ್ಪ ಇಲ್ಲಿ ಮುಂದೆ ಹೋಗಿ ಇದೇ ಪ್ರಕಾರ ಒಂದನೇ ಪ್ರಕಾರದೊಳಗೆ ಕಂಟಿನ್ಯೂಷನ್ ಇದೆ. ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಛೇದಿಸುವ ರೇಖೆಗಳಾದರೆ ಅವುಗಳ ಸಗುಣಕಗಳ ನಡುವಿನ ಸಂಬಂಧ ಏನು? ಒಂದಕ್ಕೊಂದು ಛೇದಿಸಿದರೆ, ಜಾಮಿತೀಯವಾಗಿ ಈ ಸಮೀಕರಣಗಳ ಜೋಡಿಗಳು ಒಂದಕ್ಕೊಂದು ಛೇದಿಸಿದ್ರೆ ಸಗುಣಕಗಳ ನಡುವಿನ ಸಂಬಂಧವನ್ನು ಬರೀರಿ ಅಂತ ಹೇಳಿದ. ಅಂದರೆ A1 upon A2 not equal to B1 upon B2. ಇಷ್ಟ ಬರೀ. A1 upon A2 not equal to B1 upon B2 ಅನ್ನೋದನ್ನು ನೋಡ್ತೀವಿ. ಮುಂದಿನ ಪ್ರಶ್ನೆ, x minus 2y is equal to 0 ಇದೆ. ಇಲ್ಲಿ A1 B1 C1 ಬರ್ಕೋರಿ. A1 1, B1 ಎಷ್ಟು? ವಾಯ್ನ ಸಗುಣಕ ಎಷ್ಟಿದೆ? -2. C1 ಅಲ್ಲಿ ಸ್ಥಿರಾಂಕ ಇಲ್ಲ, ಅದಕ್ಕೆ ಏನು ಮಾಡ್ರೆ 0 ಬೆಲೆ ಬರ್ಕೊ. ಆಮೇಲೆ A2 B2 C2. A2 ಎಷ್ಟಿದೆ? 3. B2 ಎಷ್ಟು ನೋಡ್ರಿ. ಎರಡನೇ ಸಮೀಕರಣದಾಗ ಎಕ್ಸ್ ಅನ್ನು ಸಗುಣಕ ಬರ್ಕೊಂಡು ಈಗ ವಾಯ್ನ ಸಗುಣಕ ಎಷ್ಟಿದೆ ನೋಡ್ರಿ? 4. ಆಮೇಲೆ C2 equal to ಎಷ್ಟು? -20, -20. ಸರಿನಾ? ಈಗ A1 upon A2, A1 upon A2 ಲೆಕ್ಕ ಮಾಡ್ರಿ. ಎಷ್ಟಾಯ್ತು? 1/3 ಆಯ್ತು. B1 upon B2 ಮಾಡ್ರಿ. -2 ಡಿವೈಡೆಡ್ ಬೈ 4 ಅಂದ್ರೆ -1/2. ಎರಡೊಂದ್ಲೆ ಎರಡು ಎರಡ್ಲೆ. ಇನ್ನು ಮುಂದಿನ ನೋಡೋ ಅವಶ್ಯಕತೆಯಲ್ಲಿ ಎರಡು ಬೇರೆ ಬೇರೆ ಬಂದು ನೋಡಿ. A1 by A2 not equal to B1 by B2. ಇದರಿಂದ ನಮಗೆ ಏನು ಕಂಡು ಬಂತಂದ್ರೆ A1 by A2ನ ಬೆಲೆಯು B1 by B2ನ ಬೆಲೆಗೆ ಸಮನಾಗಿಲ್ಲ. ಆದ್ದರಿಂದ ಜಾಮಿತೀಯವಾಗಿ ಎಂತಹ ರೇಖೆಗಳಾಗಿದ್ದಾವೆ? ಆದ್ದರಿಂದ ಕೊಟ್ಟಿರುವ ಸಮೀಕರಣಗಳ ಜೋಡಿ ಕೊಟ್ಟಿರುವ, ಆದ್ದರಿಂದ ಇಷ್ಟ ಹೇಳ್ಬಿಡ್ರಿ, ಇವು ಜಾಮಿತೀಯವಾಗಿ ಒಂದನ್ನೊಂದು ಛೇದಿಸುತ್ತವೆ. ಆದ್ದರಿಂದ ಇವು ಆದ್ದರಿಂದ ಇವು ಜಾಮಿತೀಯವಾಗಿ ಒಂದನ್ನೊಂದು ಛೇದಿಸುತ್ತವೆ. ಒಂದನ್ನೊಂದು ಏನಂತ ಹೇಳಬೇಕು? ಛೇದಿಸುತ್ತವೆ, ಛೇದಿಸುತ್ತವೆ ಅಥವಾ ಛೇದಿಸುವ ರೇಖೆಗಳಾಗಿವೆ ಅಂತ ಬರೀ. ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ ಸ್ವಲ್ಪ ಪ್ರಕಾರ ಬದಲಾಗ್ತದೆ. ಎರಡನೇ ಪ್ರಕಾರ ಸಗುಣಗಳ ಸಂಬಂಧವನ್ನು ಮೇಲೆ ಅಥವಾ ಅದರ ಸ್ಥಿರಾಂಕ ಎನೋ ಬಿನೋ ಕೆನೋ ಪಿನೋ ಈ ರೀತಿ ಬೆಲೆ ಕಂಡುಹಿಡಿದಿರ್ತದೆ. ಇದನ್ನು ಮುಂದಿನ ಒಂದು ವಿಡಿಯೋ ಸರಣಿಯಲ್ಲಿ ಮುಂದುವರಿಸೋಣ. ಸೊ ಸಗುಣಗಳ ಸಂಬಂಧದ ಮೇಲೆ ಸಂಪೂರ್ಣವಾಗಿ ಈ ಒಂದು ಮೊದಲನೇ ಪ್ರಕಾರದ ಸಮಸ್ಯೆಗಳನ್ನು ತೆಗೆದುಕೊಂಡಿದೆ. ಎಲ್ಲ ವಿಧದ ಪ್ರಶ್ನೆಗಳನ್ನು ಸರಿಯಾಗಿ ಗಮನಿಸಿ, ಗ್ರಹಿಸಿ ತಾವೆಲ್ಲ ಅಧ್ಯಯನ ಮಾಡ್ಕೊಳ್ಳಿ. 100% ಪಾಸಿಂಗ್ಗೆ ಭಾಳ ಭಾಳ ಹೆಲ್ಪ್ ಆಗ್ತಕ್ಕಂಥ ಟಾಪಿಕ್ ಇದು. ಯಾರು ಕೂಡ ನೆಗ್ಲೆಕ್ಟ್ ಮಾಡೋದಾಗಲಿ, ತಾತ್ಸಾರ ಮಾಡೋದಾಗಲಿ ಮಾಡಲಿಕ್ಕೆ ಹೋಗಬೇಡ.